रोज़ारो सभु रोगारा बचे ನಂದೆ ಶಶಿಕಾಂತ್ ಗುರುಜಿ ಚುಣಪ್ಪ ಪೂಜಾರಿ ಗುರ್ಲಾಪುರದಿಂದ ನೆನಹೋಗಿರಿ ನಾನು ನೂರು ರೂಪಾಯಿ ತಗುಡಿ ಹೋಗ್ಲಿಕ್ತೇನೆ ನಿಮ್ಮ ರೈತರಿಗೆ ಹೇಳ್ತೀನಿ ரிம்ப்பா ನೀವೆಲ್ಲರೂ ಪ್ರತಿಯೊಬ್ಬ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಗುಲ್ಲಾಪುರ ತಾಯಂದ್ರು ಯುವಕರು ಹಿರಿಯರು ಈ ಗ್ರಾಮದವರು ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದ ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟು ಬೇಕಾರೆ ಎಲ್ಲಾರು ಯಾವ ಮೂರ್ ಸಾವಿರ ಕೇಳಿ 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 ಮೊದಲ ಮೂರ್ ಸಾವಿರ ಐದನೂರ್ ಕೇಳಿದೀವಿ ಒಂದ್ ರೂಪಾಯಿ ಕುಡ್ದ್ ಹೋರಾಟ ಐದಕ್ಕೆ ಮೂರ್ ಸಾವಿರ ಎರಡ್ನೂರು ಬೈಸ್ ನಿನ್ನ ಮುಂಜಾನೆ ಏನ್ ಅಂದ್ರೆ ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕಲ್ಲ ಅನ್ಕೊಂಡ್ಲಿ ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ ಹತ್ತು ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು ನಾವೊಂದ್ ಮಾತು ಹೇಳಿದ್ವಿ ಮಾಧ್ಯಮದವರು ತಗೊಂಡಿದ್ರೆ

ನಿನ್ನ ರಾಜಕಾರಣ ನಡೆಯಂಗಿಲ್ಲ ನಿನ್ನ ಅಹಂಕಾರ ನಡೆಯಂಗಿಲ್ಲ ನೀವೆಲ್ಲ ಇದಲುವ ನಿಮ್ಮ ವಿನಂತಿ ಮಾಡ್ಕೋತೀನಿ ಏತಮ ಏಯ್ ನೀವೆಲ್ಲ ಏತಮ ಏತಮ ಶುಭ ಇಲ್ಲ ನೀವೆಲ್ಲ ಸರ್ಕಾರ ಕೊಟ್ಟ ಬ್ಯಾರ ನಿಮ್ಮ ಸಹಕಾರಕ್ಕೆ ತಗೊಂಡ ಸಂಗೊಳ್ಳಿ ರಾಯನ ಹುಟ್ಟಿದ್ರು ಕೋವಿಡ್ ಉಳ್ದ ದೇವ್ರು ಉಳಿಸ್ ಅಂದ್ರ ನಿಮ್ಮೆಲ್ಲಾರ ಆಶೀರ್ವಾದದಿಂದ ತಗೊಂಡಿವಿ ಅಧಿವೇಶನ್ ಕೈ ಮುಟ್ಟಿ ನೀವೇನ ಹತ್ತು ಲಕ್ಷ ಮಂದಿ ಬಂದ್ರ ಈ ಬಿಲ್ಲಿನಕ್ಕಿಂತ ಒಂದು ಗೆಲುವು ಏನಾಗಿದೆ ಅಂದ್ರೆ ಇಪ್ಪತ್ತೈದು ಸಂಘಟನೆಗಳಾಗಿದ್ದು ರೈತ ಸಂಘಟನೆ ಇಪ್ಪತ್ತೈದು ಮೂವತ್ತು ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದೇ ವೇದಿಕೆ ಮ್ಯಾಗ ಬಂತ ಶಿವಾನಂದ್ ಪಾಟೀಲ್ ಕೈ ಗಡಗಡಗಡೆ ಅಂತ ನಡೆಸ್ತಿದ್ದು ನೀನಿಲ್ಲಿ ಬಂದಾಗ ನೀವು ನಿಮ್ಮ ಶಕ್ತಿ ನಿಮ್ಮ ಸಂಘಟನೆ ನಿಮ್ಮ ಹೋರಾಟ ನಿಮ್ ಗಟ್ಟಿತನ ದಯವಿಟ್ಟು ವಿನಂತಿ ಮಾಡ್ಕೊಡ್ತೀನಿ ಕೊಡಬೇಡ್ರಿ ನಿಮ್ಮ ಕಬ್ಬಿನಾಗ ಏನ್ ಬರ್ತೈತಿ ಒಂದ್ ಐದೈದು ರೂಪಾಯಿ ಅನಾಥ ಶ್ರಮಕ ಬಿದ್ದಂತ ಕೊಟ್ಟು ಬಿಡ್ಬಹುದು ಪರವಾಗಿ ಎಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಖರ್ ನಡ್ಕೊಂಡು ನಮ್ಮ ಜಿಲ್ಲಾ ಮುಖ